Kaatera movie release ಆಗಿ ಇವತ್ತು ಮೂರನೇ ದಿನ ಆಯಿತಾ. ಸದ್ಯಕ್ಕೆ ನಾನಿವಾಗ ಅನುಪಮ ಥಿಯೇಟರ್ ಮುಂಭಾಗ ಇದ್ದೀನಿ. ಹೌಸ್ಫುಲ್ ಆಯಿತಾ. ಹೊರಗಡೆ ಭಯಾನಕ ಫ್ಯಾನ್ಸು, ಒಳಗಡೆನೂ ಭಯಾನಕ ಫ್ಯಾನ್ಸ್ ಇದ್ದಾರೆ. ಆ್ಯಕ್ಚುಲಿ ನೆಕ್ಸ್ಟ್ ಟೈಮ್ ನಾನು ನೋಡಿದ್ರೆ ಕಿರ್ಚಕ್ಕೆ ಹೋಗಬೇಡಿ, ಕೂಗಕ್ಕೆ ಹೋಗಬೇಡಿ, ಸೈಲೆಂಟಾಗಿರಿ. ಇಲ್ಲ ಅಂತಂದರೆ ನನಗಲ್ಲಿ ಕೆಲಸ ಮಾಡೋಕ್ಕೆ ಬಿಡಲ್ಲ ಆಯಿತಾ. ಆಲ್ರೆಡಿ ನಿಮ್ಮಿಂದ ಕೂಗ್ತಾರೆ, ಕಿರ್ಚ್ತಾರೆ, ಪ್ರಾಬ್ಲಮ್ ಆಗುತ್ತೆ, ಅದು ಇದು ಎಲ್ಲ ಒಂದು 3-4 ಸಲ ಹೇಳಿದಾಯಿತು. ಅದಕ್ಕೋಸ್ಕರ ನಾನು ಎಲ್ಲೂ ಕಟ್ ಮಾಡಲ್ಲ, ಫುಲ್ಲು ಹಂಗೆ ರಾ ಫುಟೇಜಸ್ನೇ ಹಾಕ್ತೀನಿ. ನಿಮಗೆ ನೋಡ್ತಾ ನೋಡ್ತಾ ಹೋಗ್ತಾರೆ, ಒಳ್ಳೆ ಮಜಾ ಸಿಗುತ್ತೆ ಆಯಿತಾ ರಿವ್ಯೂದು. Thank you, love you all, bye.
ಎಲ್ಲ ಬ್ಲ್ಯಾಕ್ ಮಾಡ್ತಾವ್ರೆ. ಅಭಿಮಾನಿಗಳಿಗೆ ಟಿಕೆಟ್ ಇಲ್ಲ. ಫಸ್ಟ್ ಅವ್ರದ್ದು ಏನ್ ಮಾಡ್ತೀರಾ? ಎಲ್ಲ ಬರೀ ಸುಳ್ಳು.
ಮೂವಿ ತುಂಬಾ ಚೆನ್ನಾಗಿದೆ. ಇದು ನಾವು ಎರಡನೇ ಟೈಮ್ ಬಂದಿರೋದು. ಎಕ್ಸ್ಟ್ರಾಡಿನರಿ ಮೂವಿ. ಏನ್ ಕನ್ನಡ ಇಂಡಸ್ಟ್ರಿಲಿ ಎಲ್ಲರೂ ಬಂದು ನೋಡ್ಬೇಕು. ಯಾವುದು ಇಲ್ಲಿ ಅವ್ರ ಮೇಲೂ ಇವ್ರ ಮೇಲೂ ಅಲ್ಲ, ಎಲ್ಲರೂ ಒಂದೇ. ನಮ್ಮ ಕನ್ನಡ ಇಂಡಸ್ಟ್ರಿ ಎಲ್ಲರೂ ಒಂದೇ ಅಂತ ನೋಡಿ ಈ ಮೂವಿ ಎಲ್ಲರೂ ನೋಡ್ಬೇಕು, ಎಲ್ಲ ಅಭಿಮಾನಿಗಳು ನೋಡ್ಬೇಕು.
Okay, thank you. Movie ಹೇಗಿದೆ ಸರ್?
ಸಖತ್ತಾಗಿದೆ.
ಮೂವಿ ಹೇಗಿದೆ?
ಒಂದ್ ನಂಬರ್.
ಮೂವಿ ಸರ್.
ಚೆನ್ನಾಗಿದೆ
ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಅಲ್ಟಿ ಮೇಡಮ್, ಅಲ್ಟಿ.
Okay, movie ಹೇಗಿದೆ ಸರ್?
super super
ಹೀರೋಯಿನ್ ಸಖತ್ತಾಗಿದೆ.
ಮೂವಿ Movie
ಸೂಪರ್ ಆಗಿದೆ movie. All time blockbuster. Super. 23 ಹವಾ ಕಾಟೇರ ಹವಾ.
ಚೆನ್ನಾಗಿದೆ, ಚೆನ್ನಾಗಿದೆ.
Super movie, super
movie ಹೇಗಿದೆ ಸರ್? ಮೂವಿ ಹೇಗಿದೆ?
ಸೂಪರ್ ಆಗಿದೆ ಮೂವಿ.
ಸೂಪರ್ ಆಗಿದೆ ಮೂವಿ.
ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟು ಎಲ್ಲರೂ ಈ ಮೂವಿ ನೋಡಿ.
ಮೂವಿ ಹೇಗಿದೆ ಮೇಡಮ್?
ಎಲ್ಲ ಕನ್ನಡ ದಯವಿಟ್ಟು ನೋಡ್ಬೇಕು, ಒಳ್ಳೆ ಮೆಸೇಜ್ ಇದೆ, ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ.
ಮೂವಿ ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ತುಂಬಾ ಸೂಪರ್
ಸೂಪರ್.
ನಾವು ಚಾಮರಾಜನಗರದಿಂದ ಬಂದಿದ್ದೀವಿ. ಬೆಂಕಿ ಅಂತೂ ಫಿಲಂ ಸೂಪರ್ ಅಕ್ಕ. I love you boss, boss D boss, I love you boss ಅಕ್ಕ. ಬೆಂಕಿ ಮೂವಿ, ಕಾಟೇರ ಬೆಂಕಿ ಅಕ್ಕ. Super super, I love you D boss. D boss movie ನೋಡೋದಕ್ಕೆ ನಾವು ಗದಗಿಂದ ಬಂದಿದ್ದೀವಿ. Super movie. Super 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 ಆಗಿದೆ. Super super D boss, super D boss, super D boss movie, super super super. D boss fan ನಾವು. ಬಾಸ್ ಕಮ್ ಬ್ಯಾಕ್ ಮೂವಿ ಅಕ್ಕ.
ಬೆಂಕಿ ಬಾಸ್. ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಚಿಂದಿಯಾಗೈತೆ ಕಾಟೇರ.
ಫಿಲ್ಮ್ 5 ಸಲ ನೋಡಿದ್ನಿ, 10 ಸಲ ನೋಡಿದ್ರೆ ಕಮ್ಮಿ. ಜೈ ಡಿ ಬಾಸ್.
ಜಾತಿ ಅನ್ನೋರು ಎಲ್ಲರೂ ಬಂದ್ ನೋಡಿ. ಸೂಪರ್ ಆಗಿದೆ,
ಸೂಪರ್ ಆಗಿದೆ, super super
movie ಹೇಗಿದೆ ಪುಟ್ಟ?
ಸೂಪರ್ ಸೂಪರ್
ಚೆನ್ನಾಗಿದೆ. ಮೂವಿ ಹೇಗಿದೆ ಮೇಡಮ್? ಮೂವಿ ಹೇಗಿದೆ ಮೇಡಮ್?
ಸೂಪರ್ ಸೂಪರ್ ಆಗಿದೆ.
ಮೂವಿ ಹೇಗಿದೆ? Boss boss
next ಹಳೆ ಮರಿ ತರಕ್ ನಾನೇ ಹೋಗ್ತಾ ಇದ್ದೀನಿ.
ಆಯ್ತು, ಹೋಗಿ ಹೋಗಿ. ಮೂವಿ ಹೇಗಿದೆ?
ಸೂಪರ್ ಸೂಪರ್
ಮೂವಿ ಹೇಗಿದೆ?
ಸೆಕೆಂಡ್ ಟೈಮ್ ಬಂದಿದ್ದೀನಿ ನಾನು.
ಹಾ.
ಸೂಪರ್ ಸೂಪರ್
ಚೆನ್ನಾಗಿದೆ, ಎಲ್ಲರೂ ನೋಡ್ತಕ್ಕಂಥ ಫಿಲಮು. ನಮ್ D boss full 100 days.
Super awesome D boss.
Super super
Movie ಹೇಗಿದೆ madam? Super
super super Rajini super
super movie super.
ಬನ್ನಿ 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 ಮೇಡಮ್, ಮೂವಿ ಹೇಗಿದೆ?
ಸೂಪರ್ ಆಗೈತೆ, ಸಕ್ಕತ್ತಾಗೈತೆ.
ಮೂವಿ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ.
ಮೂವಿ ಹೇಗಿದೆ?
D boss acting super madam. ಹೇಳಿ ಸೂಪರ್ ಡಿ ಬಾಸ್ ಅನ್ನು, ಡಿ ಬಾಸ್ ಅನ್ನು.
Boss movie super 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 amazing madam, amazing amazing.
super ಆಗಿದೆ.
Super madam, super madam, 100 ಪಕ್ಕಾ.
Rajini madam, thank you. D boss, D boss, Rajini madam ನೋಡ್ತಾ.
ನೂರಲ್ಲ 200 ದಿನ ಹೊಡೆದ.
ಓಕೆನಾ? ಓಕೆ, ಹೇಗಿದೆ sir?
Boss movie super super super. Yadgir ಅಂತ ಬಂದೀವಿ ಮೂವಿ ನೋಡಕ್ಕಂತ. D boss super movie.
Movie ಹೇಗಿದೆ?
ಡಿ ಬಾಸ್ ಅಭಿಮಾನಿ. ಹಿಂದೆ ಮೂವಿ ಬರ, ಇವತ್ತು ಮೂವಿ ಬರ.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
Super D boss rocking.
Super madam, Rajini madam super.
ಕೆಲವರು ಬಂದು ನೋಡ್ಬೇಕು.
ತುಂಬಾ ಚೆನ್ನಾಗಿದೆ ಮೇಡಮ್. ಜೈ ಡಿ ಬಾಸ್.
ಸೂಪರ್ ಸೂಪರ್ ಮೂವಿ.
ಜೈ ಡಿ ಬಾಸ್.
ಚೆನ್ನಾಗಿದೆ ಮೇಡಮ್.
ಜೈ ಡಿ ಬಾಸ್.
ಬಾಸ್ ಆಕ್ಟಿಂಗ್ ಮಾತ್ರ ಮಸ್ತ್. ಜೈ ಡಿ ಬಾಸ್.
ಸಿನಿಮಾ ತುಂಬಾ ಚೆನ್ನಾಗಿದೆ. Super family family
movie ಹೇಗಿದೆ ಸರ್? ಮೂವಿ ಹೇಗಿದೆ?
Movie super, ultimate
movie ಹೇಗಿದೆ?
ಸೂಪರ್ ಆಗಿದೆ.
ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಸೂಪರ್ ಐತೆ.
ಸರ್, ಮೂವಿ
ಜೈ ಡಿ ಬಾಸ್ ಸೂಪರ್ ಆಗಿದೆ ಫಿಲ್ಮ್.
ಸೂಪರ್ ಆಗಿದೆ, ಒಳ್ಳೆ message movie Kannada industry.
Super super
super madam.
Movie ಹೇಗಿದೆ?
Super madam.
No words.
Boss acting ಮಾತ್ರ ಸೂಪರ್ ಆಗಿದೆ.
ಸೂಪರ್ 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 ಚೆನ್ನಾಗಿದೆ. Super movie.
Madam ಹೇಗಿದೆ? ಸೂಪರ್ ಆಗಿತ್ತು. ಸರ್, ಮೂವಿ ಹೇಗಿದೆ? ಸರ್, ಮೂವಿ ಹೇಗಿದೆ?
ಸೂಪರ್ ಮೂವಿ.
ಸೂಪರ್ ಆಗಿದೆ ಮೇಡಮ್.
ಸೂಪರ್ ಸೂಪರ್ ಮೇಡಮ್
ಆಗಿತ್ತು ಮೇಡಮ್. ಸೂಪರ್ ಸೂಪರ್.
ಸಲಾರ್ಕಿನ ಇನ್ನ ಚೆನ್ನಾಗಿದೆ ಮೂವಿ.
ಬೆಂಕಿ ಪಿಕ್ಚರ್.
ನಾವು ದರ್ಶನ್ ಫ್ಯಾನ್ಸ್, ಆರಾಮ್ ಟೆನ್ಷನ್ ಕೆಡಿಸ್ಕೋಬೇಡ, ಆರಾಮ. ನಾವು ಫ್ಯಾನ್ಸ್. ಸೂಪರ್ ಇದೆ film.
Okay okay, thank you, thank you.
Film ರೈತರ ಬಗ್ಗೆ ಸೂಪರ್.
D boss ಅಂದ್ರೆ ಒಂದ್ ಸಿಂಹ, ಸಿಂಹ ಅಂದ್ರೆ ಡಿ ಬಾಸ್. ರೈತರ ಬಗ್ಗೆ ಚೆನ್ನಾಗಿದೆ.
ಸೂಪರ್ ಆಗಿದೆ, 100 days guarantee.
Super picture, super super ಆಗಿದೆ,
ಚೆನ್ನಾಗಿದೆ.
Super movie, super movie, super movie, super madam.
Movie super.
ಬೆಂಕಿ ಬೆಂಕಿ.
Super movie madam, super movie.
Super madam, super movie. ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
Super fantastic
movie, super. ನೀವು ಸೂಪರ್ super.
ಸೂಪರ್, ಮಸ್ತ್
Boss acting next level.
Super madam, ಚೆನ್ನಾಗಿದ್ದೀರಾ?
ಸೂಪರ್ ಆಗಿದೆ.
ಮೂವಿ ಹೇಗಿದೆ ಸರ್?
ಸೂಪರ್
ಮೂವಿ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಇದೆ.
ಸರ್ ಮೂವಿ ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಸೂಪರ್, 100 ಡೇಸ್ ಪಕ್ಕಾ.
ಸೂಪರ್, ಚೆನ್ನಾಗಿದೆ.
ನಮ್ಮ ಬಾಸ್ ಸೂಪರ್ ಮಾಡೋರು.
ಸೂಪರ್ ಸೂಪರ್, ಸೂಪರ್
ಸಖತ್ತಾಗಿದೆ. ಸೂಪರ್ ಸೂಪರ್.
ಗಿಚ್ಚ ಗಿಚ್ಚ ಮೂವಿ.
ಚಿಂದಿ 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 ಚಿಂದಿ
ಚಿಂದಿ ಸೂಪರ್ ಆಗಿದೆ. ಸೂಪರ್ ಅಕ್ಕ,
ಸೂಪರ್ ಅಕ್ಕ,
Super ultimate.
Super movie, Darshan sir super acting.
ಬಾ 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 ಬಾ.
ಬೆಂಕಿ
ಬೆಂಕಿ ಬೆಂಕಿ.
ಸೂಪರ್
ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ?
ಸೂಪರ್.
ಮೂವಿ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ.
ಮೂವಿ ಹೇಗಿದೆ ಪುಟ್ಟ?
ಸೂಪರ್ ಆಗಿದೆ. ಎಲ್ಲ ರೈತರು ಎಲ್ಲರೂ ನೋಡ್ಬೇಕು.
ಮೂವಿ ಹೇಗಿದೆ? ಓಕೆ ಓಕೆ. ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ ಮೇಡಮ್? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಮೇಡಮ್ ಮೂವಿ ಹೇಗಿದೆ?
ಚೆನ್ನಾಗಿದೆ ಮೂವಿ.
ಮೂವಿ ಹೇಗಿದೆ ಮೇಡಮ್?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ಗೂ ಮೀರಿದ್ದಿದೆ ಮೇಡಮ್.
ಮೇಡಮ್ ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೇಡಮ್ ನಿಮ್ಗೆ ಹೇಗೆ ಅನಿಸ್ತು? ಮೇಡಮ್ ಮೂವಿ ಹೇಗೆ ಅನಿಸ್ತು ಸರ್ ನಿಮಗೆ?
ಸೂಪರ್ ಸೂಪರ್.
ನಿಮಗೆ?
ಮೇಡಮ್ ಮೂವಿ ಮಾತ್ರ ಬೆಂಕಿ. ಡಿ ಬಾಸ್ ಜೈ D boss.
D boss super.
Movie ಹೇಗಿದೆ ಸರ್?
ಫ್ಯಾಂಟಾಸ್ಟಿಕ್.
ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
Super super
super. Movie ಹೇಗಿದೆ? ಮೂವಿ ಹೇಗಿದೆ?
ಓಕೆ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕೂಡ ನೋಡ್ಬೋದು.
ಸೂಪರ್, ಸಖತ್ತಾಗಿದೆ.
ಸೂಪರ್ ಆಗಿದೆ ಮೂವಿ, ನೋಡ್ಬೋದು ಆರಾಮಾಗಿ.
ಸೂಪರ್ ಸೂಪರ್ ಆಗಿದೆ movie, 100 super
Movie super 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 movie madam.
movie Movie ಹೇಗಿದೆ?
Super super
movie ಹೇಗಿದೆ? ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಮೂವಿ ಹೇಗಿದೆ?
ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡ್ಬೇಕು ಮ್ಯಾಮ್ ಫಿಲಮ್. The best. ಕಣ್ಣಲ್ಲಿ ನೀರು ಬಂದು.
Hello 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 sir, sir movie ಹೇಗಿದೆ?
ಚೆನ್ನಾಗಿದೆ ಮೇಡಮ್.
ಮೇಡಮ್ ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಯಾಕೆ ಚೆನ್ನಾಗಿದ್ದೀರಾ ನೀವು?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ? ಮೂವಿ ಹೇಗಿದೆ?
ಸೂಪರ್.
ಮೂವಿ ಹೇಗಿದೆ?
Madam super movie.
ಅವ್ರು ಯಾರು ಜಾತಿ ಜಾತಿ ಅಂತಾರ, ಅವ್ರು ಬಂದ್ ನೋಡಕ್ ಹೇಳಿ ಫಿಲಮ್ನ, ಕರೆಕ್ಟ್ ಆಗಿದೆ.
ನಾವು
Boss D boss entry scene ಇದೆ, ಒಂದು ಬಸ್ಸಲ್ಲಿ ಇದೆ ಮಾಡಿದ್ದಾರೆ, ಬರ್ತಾರೆ. ಅದು ಏನು ಅದು ನೋಡ್ತಾ ಇದ್ರೆ ಅವನು ಅದು ಸೈಕೋ ಮೆಂಟ್ಲಾಗಿ ಹೋಗ್ಬಿಡ್ತೀವಿ ನಾವಂತೂ ನೋಡಕ್ಕೆ.
ಆ ವಯಸ್ಸಾಗಿರೋ ಪಾತ್ರ ಮಾಡಿದ್ದಾರೆ, ಅದು ವಯಸ್ಸಾಗಿರೋ ಪಾತ್ರ ಮಾತ್ರ ಬೆಂಕಿ ಫೈರ್.
ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಕುತೂಹಲ ಇದ್ದೇ ಇತ್ತು. ನಾವು ಇಂಟ್ರಲ್ಲಿಗೆ ಹೋದಾನು ಹೇಳಿದೀವಿ ಒಂದು ಇದ್ರಲ್ಲಿ ಪ್ರೆಸ್ ಮೀಟಲ್ಲಿ, ಈಗ ಕೂಡ ಹೇಳ್ತಾ ಇದೀವಿ. ಒಂದು ಹಿರಣ್ಯ ಕಶ್ಯಪಿನ ಪಾರ್ಟ್ ಕೊಟ್ಟಿದ್ದಾರೆ, ಅದು ಮುಂದೆ ಹಿಂದೆಗಡೆಯಿಂದ ಬಾಸ್ ಮಾಡ್ತಾ ಇರ್ತಾರೆ. ಇದೇ ತರ ಲೈಫ್ ಸ್ಟೋರಿನೂ ಅವ್ರದ್ದು ಹಂಗೆ ಇರೋದು. ಹಿಂದೆ ಮಾಡೋ ಕೆಲಸ ಮುಂದೆ ಯಾವತ್ತು ಅವ್ರು ಹೇಳ್ಕೊಂಡಿಲ್ಲ, ಯಾವುದೇ ನ್ಯೂಸಲ್ಲಿ ಹೇಳ್ಕೊಂಡಿಲ್ಲ. ಬೇರೆ ಹೀರೋಗಳೆಲ್ಲ ಹೇಳ್ಕೊಂಡಿದ್ದಾರೆ. ನಮ್ಮ ಬಾಸ್ ಇದೇ ತರ ಹಿರಣ್ಯ ಕಶ್ಯಪ ಪಾತ್ರ ಹಿಂದೆಗಡೆ ಮಾಡಿದ್ದಾರೆ, ಅದೇ ತರನು ಲೈಫ್ ಸ್ಟೋರಿ ಇರೋದು ಅವ್ರದ್ದು. ಬಾಸ್ ಮತ್ತೆ ನೆಕ್ಸ್ಟು ಯಾವುದೇ ಜಾತಿ ದಲಿತ್, ಎಸ್ಪೆಷಲಿ ದಲಿತರು ನೋಡ್ಬೇಕಿದ್ ಮೂವಿನ, ದಲಿತರು ಬಂದು ನೋಡ್ಬೇಕು.
ಅವ್ರು ಬೈತಾರೆ ಮುಂದಕ್ಕೆ ಹೋಗಿ.
ರೈತರ ಪರವಾಗಿ ಭಾರಿ ಒಂದು ಒಳ್ಳೆ ಕಂಟೆಂಟ್ it ಮಾಡಿದ್ದಾರೆ ತರುಣ್ ಸುಧೀರ್ ಅವರು.
ಈ ತರ ಕಂಟೆಂಟ್ ಇರೋ ಮೂವಿ ಕೊಟ್ರೆ ಜನ ಬಂದು ನೋಡ್ತಾರೆ.
ಮೇಯ್ನು ಜಾತಿ ಅನ್ನೋದು ಹೋಗ್ಬೇಕು. ರೈತರು ಯಾವತ್ತು ಬೆನ್ನೆಲುಬು.
ಈ ತರ ಒಳ್ಳೆ ಕಂಟೆಂಟ್ ಇರೋ ಮೂವಿ ಕೊಟ್ರೆ ಜನ ಬಂದು ನೋಡ್ತಾರೆ, ಜನನ ಗೆಲ್ಲಿಸ್ತಾರೆ.
ನಿಂತಿರೋ ರಜನಿ ಹಕ್ಕುಗೆ, ಬಾಸ್ ಪರವಾಗಿ ನಿಂತಿರೋ ರಜನಿ ಹಕ್ಕುಗೆ.
Super movie,
super super, ಚೆನ್ನಾಗಿದೆ ಮೇಡಮ್.
ಮೂವಿ ಆಯ್ತಾಯ್ತು, ಒಂದೇ ಒಂದು ನಿಮಿಷ. ಮೂವಿ ಆಗಿದೆ madam?
Super super movie, super ಸಖತ್ತು
ಮೂವಿ ಆಗಿದೆ ಸರ್.
ಮೂವಿ ಸೂಪರ್ ಆಗಿದೆ. ಆದರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಎಲ್ಲಿ ತನಕ ಮೌಢ್ಯತೆ, ಎಲ್ಲಿ ತನಕ ಅಜ್ಞಾನ ಅನ್ಯಾಯಗಳು ನಡೀತಿರ್ತಾವೆ ಅಲ್ಲಿ ತನಕನೂ ಈ ಜನ ಅಷ್ಟು ಜನ ಪರಿವರ್ತನೆ ಆಗಬೇಕು. ಜನ ಪರಿವರ್ತನೆ ಆದಾಗ ಮಾತ್ರ ಇದೆಲ್ಲ ಜಾತೀಯತೆ, ಮೌಢ್ಯತೆಗಳು ಇವೆಲ್ಲನೂ ತನ್ನ ತನಾಗೆ ಹೋಗ್ತವೆ. ಎಲ್ಲಿ ತನಕ ಈ ಎಚ್ಚೆತ್ಕೊಂಡಲ್ವ ಜ್ಞಾನ ಬರಲ್ವ ಜನಗಳ್ಕ, ಎಲ್ಲಿ ತನಕ ನಮ್ಮ ಜನ ಈ ಸಂಪ್ರದಾಯಗಳೆಲ್ಲ ತೊರೆದು ಒಂದು ರೀತಿ ನಿಯಮ, ನಾವೆಲ್ಲ ಮಾನವತೆಯ ದೃಷ್ಟಿಯಿಂದ ಬಸವಣ್ಣವರು ಮನುಷ್ಯಗಾಗಿ ದುಡಿದ್ರು, ಮಾನವತೆಗಾಗಿ ದುಡಿದ್ರು ಬಸವಣ್ಣವರು. ಆ ಬುದ್ಧರು ಇಡೀ ಸಮಾನತೆಗಾಗಿ ದುಡಿದ್ರು. ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಇವತ್ತು ಇಲ್ಲಂದಿದ್ರೆ ಈ ಜಗತ್ನಾಗ ನಾವು ಇಲ್ಲ, ನೀವಿಲ್ಲ, ಈ ಜಗತ್ತೇ ಒಂದು ಸರ್ವನಾಶನಾಗ ಹೋಗ್ಬಿಟ್ಟಿರೋದು. ಆ ಪುಣ್ಯಾತ್ಮ ಇವತ್ತು ಅವ್ರ ತಂದೆ ತಾಯಿ ಚೆನ್ನಾಗಿರಲಿ. ಆ ಯಪ್ಪ ಇಷ್ಟು ಹೋರಾಟ ಮಾಡ್ಕೊಂಡು ಬಂದು ಇಲ್ಲಿ ತನಕ ಹೋರಾಟ ಮಾಡ್ಕೊಂಡು ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಗಳು, ಇಂಥ ಅನ್ಯಾಯಗಳನ್ನ ತುಳ್ಕೊಂಡು ಎಲ್ಲನೂ ಮಟ್ಟ ಹಾಕ್ಕೊಂಡು ಬಂದು ಇವತ್ತು ನಾವು ನೀವು ಎಲ್ಲ ಈ ಬದುಕಬೇಕಾದ್ರೆ, ಸರ್ವರು ಬದುಕಬೇಕಂದ್ರೆ ಸಮಾನತೆಗಾಗಿ ಹೋರಾಟ ಮಾಡಿ ಇವತ್ತು ಎಲ್ಲರೂ ಸುಖವಾಗಿ ಶಾಂತವಾಗಿ ನಾವೆಲ್ಲ ಬದುಕಬೇಕಾದ್ರೆ ಕಾನೂನು, ಈ ಕಾನೂನು ಪಾಲನೆ ಮಾಡೋಂಥವ್ರು ಅಧಿಕಾರಿಗಳಾಗಲಿ, MLAಗಳಾಗಲಿ, ಮುಖ್ಯಮಂತ್ರಿ ಆಗಲಿ, ಯಾರೇ ಪ್ರತಿಯೊಬ್ಬರೂ ಈ ದೇಶಕ್ಕಾಗಿ, ಈ ನಾಡಕ್ಕಾಗಿ, ಜನತೆಗಾಗಿ ನಾವೆಲ್ಲರೂ ಶ್ರಮ ಪಡಬೇಕು. ಎಲ್ಲಿ ತನಕ ನಮ್ಮಲ್ಲಿ ಸಮಾನತೆ ಅನ್ನೋ ಭಾವನೆ ಬರಲ್ಲ, ಯುವಕರಲ್ಲಿ ಬರಬೇಕು ಮೇನು.
ಯುವಕರಲ್ಲಿ ಬರಬೇಕು, ಹಳ್ಳಿ ಹಳ್ಳಿಗಳಲ್ಲಿ, ನಾಡು ನಾಡುಗಳಲ್ಲಿ, ನಾಡಿಂದ ಕಾಡು, ಕಾಡಿಂದ ನಾಡು, ನಾಡಿಂದ ಈ ದೇಶ, ಈ ದೇಶದಲ್ಲಿ ಎಲ್ಲರೂ ನಾವೆಲ್ಲರೂ ಸಮಾನತೆಯಾಗಿ ಬದುಕಬೇಕಾದ್ರೆ, ಎಲ್ಲರೂ ಸುಖ ಸಮೃದ್ಧಿಯಾಗಿರ್ಬೇಕಂದ್ರೆ ಈ ನಾಡಲ್ಲಿ ಪ್ರತಿಯೊಬ್ಬರು ಸಮಾನತೆಯಾಗಿ ಬದುಕಬೇಕು ಈ ನಾಡಿಗಾಗಿ. ಹಾಂ, ಓಕೆ ಓಕೆ, ಸೂಪರ್ ಆಗಿದೆ, ಚೆನ್ನಾಗಿ ತೆಗೆದವ್ರೆ.
ನಿಜವಾಗ್ಲೂ ಮೂವಿ ಮಾತ್ರ ಸೂಪರ್ ಆಗಿದೆ ಮೇಡಮ್. 100 ಡೇಸ್ ಪಕ್ಕಾ ಓಡುತ್ತೆ. ಬಟ್ ಏನಂದ್ರೆ ಜಾತಿ ಬಗ್ಗೆ ಇಡೀ ಇಡೀ ಇಂಚು ಇಂಚು ಮೈಯೆಲ್ಲ ರೋಮಾಂಚನ ಆಗೋ ಥರ ತೆಗ್ದಿದ್ದಾರೆ ಫಿಲಿಮು.
ಆಗುತ್ತೆ ಅಂತ ಇದೆ.
ದಯವಿಟ್ಟು ಯಾರೆಲ್ಲ ಫಿಲಿಮ್ ನೋಡಿಲ್ಲ, ಯಾರೆಲ್ಲ ಕಾತುರವಾಗಿ ಕಾಯ್ತಿದ್ದೀರಾ, ದಯವಿಟ್ಟು ಬನ್ನಿ ಫಿಲಿಮ್ ನೋಡಿ. ಕನ್ನಡ ಸಿನಿಮಾನ ಹಾರೈಸಿ ಅಂತ ಹೇಳ್ಕೊತೀನಿ. ಜೈ ಡಿ ಬಾಸ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಹೆಂಗಿದೆ ಪುಟ?
ಚೆನ್ನಾಗಿದ್ದೀನಿ.
ಏನ್ ಇಷ್ಟ ಆಯ್ತು ಪುಟ?
ಅದರಲ್ಲಿ ಸಿನಿಮಾ ಕಣ್ ಕಿತ್ತಾಗಿದ್ದಿತ್ತಲ್ಲ, ಅದಿಷ್ಟ ಆಯ್ತು.
ಕಣ್ ಕಿತ್ತಾಕಿ ಚೆನ್ನಾಗಿತ್ತಾ? ಆಮೇಲೆ ಇನ್ನೇನೇನು ಇಷ್ಟ ಆಯ್ತು?
ಅದರಲ್ಲಿ ಡಿ ಬಾಸ್ ಡಿಶುಮ್ ಡಿಶುಮ್ ಬರ್ತಾರಲ್ಲ, ಅದಿಷ್ಟ.
ಡಿಶುಮ್ ಡಿಶುಮ್ ಮಾಡಿದ ಇಷ್ಟ ಆಯ್ತಾ?
ಇಲ್ಲಿ ರಿವ್ಯೂ ಕೊಟ್ರೆ ಕಾಟೇರಮ್ಮ ದೇವಸ್ಥಾನದಲ್ಲಿ ಕಾಟೇರ ಚಿತ್ರಕ್ಕೆ ಹೂವು ಬಿದ್ದಂಗೆ ಇರ್ಬೇಕು. ಇಲ್ಲಿ ರಿವ್ಯೂ ಕೊಟ್ರೆ ಕಾಟೇರಮ್ಮ ದೇವಸ್ಥಾನದಲ್ಲಿ ಕಾಟೇರ ಚಿತ್ರಕ್ಕೆ ಹೂವು ಬಿದ್ದಂಗೆ ಇರ್ಬೇಕು. ಅದನ್ನೆಲ್ಲ ಅಭಿಮಾನಿ ತಂದು ಡಿ ಬಾಸ್ ತಲೆ ಮೇಲೆ ಎಸ್ದಂಗೆ ಇರ್ಬೇಕು. ಒಟ್ನಲ್ಲಿ ಕನ್ನಡನ ಕಾವ್ಯ
ಕಾಟೇರ ಹವಾ ಇರಬೇಕು.
ಒಂದ್ ನಿಮಿಷ ಇರ.
ಕನ್ನಡನ ಕಾವ್ಯ ಕಲ್ಸನ ತಲೆ ಮೇಲೆ ಇಟ್ಕೊಂಡು ಮೆರ್ಸ್ದಂಗೆ ಇರ್ಬೇಕು. ಒಟ್ನಲ್ಲಿ ನಮ್ಮ ರೈತರು ಊಟ ತಿಂದು ಬೇರೆ ಭಾಷೆ ಏನಾದ್ರು ಮಾತಾಡೋದೆ ಅವ್ರನ್ನ ಆಗಾಗ ಪಡಿಸ್ತಾ ಇರ್ಬೇಕು.
ಎಷ್ಟನೇ ಕ್ಲಾಸ್ ಪುಟ ನೀನು?
4ನೇ ಕ್ಲಾಸು.
4ನೇ ಕ್ಲಾಸು. ಯಾರು ಹೇಳ್ಕೊಟ್ಟಿದ್ದೆಲ್ಲ?
ನಮ್ಮ ಅಣ್ಣ ಖುಷು.
ನಿಮ್ಮ ಅಣ್ಣ ಖುಷು. ಓಕೆ, ಇನ್ನೇನಾದ್ರೂ ಹೇಳೋದಿದ್ಯಾ? ಹಾಂ, ಹೇಳು ಪುಟ.
ನಮ್ಮ ತಾತನ ಕಾಲದಲ್ಲಿ ರಬಿಷ್ಟ ಗರ್ಜನೆ ಎಷ್ಟೋ ಜನ ಆಗ್ತಿ ಶೇಕು. ನಮ್ಮ ತಾತನ ಕಾಲದಲ್ಲಿ ರಬಿಷ್ಟ ಗರ್ಜನೆಗೆ ಎಷ್ಟೋ ಜನ ಆಗ್ತಿ ಶೇಕು. ಅವ್ರೇನಾದ್ರು ಬಂದು ನಿಂತ್ಕೊಂಡ್ರೆ ಪ್ರಶ್ನೆನೇ ಕೇಳ್ತಾ ಇರ್ಲಿಲ್ಲ. ಎಷ್ಟೋ ಮೈಕು ಯಾರಾದ್ರೂ ಸುಳ್ಳನ್ನ ಅಲ್ಲೇ ಮಾಡ್ತಿದ್ರು ಲಾಕು. ಈಗಲೂ ಅದೇ ಮುಖ ಇಟ್ಕೊಂಡ್ಬಂದವ್ರೆ ನಮ್ಮ ಅಂಬರೀಷ್ ಅಭಿಷೇಕು.
Okay madam, thank you.
Thank you, thank you sir.
Super film ಮಾತ್ರ ಸೂಪರ್ ಆಗಿದೆ.
Okay okay, thank you.
ನಮ್ಮ ನಾಡು ನುಡಿಗೆಲ್ಲ ನಮ್ಮ ಜನ ಬಂದು ಫಿಲಮ್ ನೋಡಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡನ ರಕ್ಷಣೆ ಮಾಡಬೇಕು. ನೋಡೋದು ಈ ಕನ್ನಡ ಉಳಿಸಬೇಕಾದ್ರೆ ಕನ್ನಡಿಗರೆಲ್ಲ ಬಂದು, ಎಲ್ಲ ಸಾರ್ವಜನಿಕರೆಲ್ಲ ಬಂದು ಈ ಫಿಲಮ್ ನೋಡಬೇಕು. ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಸ್ಟೋರ್ ಆಗಿದೆ.
ರೈತರ ಬಗ್ಗೆ ಸೂಪರ್ ಇದೆ.
ಹಾಂ, ರೈತರ ಬಗ್ಗೆ ಶುರು ಮಾಡಿದ್ರೆ ರೈತರ ಬಗ್ಗೆ ಸಖತ್ತಾಗಿ ತೋರ್ಸವ್ರೆ.
ರೈತರು ಎಲ್ಲ.
ಇದನ್ನ ಅಧಿಕಾರಿಗಳು ಪಾಲನೆ ಮಾಡಬೇಕು, ನಮಗ ಅಧಿಕಾರಿಗಳು ಪಾಲನೆ ಮಾಡಬೇಕು.
Okay okay okay, thank you, thank you, thank you.
ಸಖತ್ತಾಗಿದೆ, super film.
Okay, thank you. ಮಾತಾಡ್ತೀರಾ? ಮಾತಾಡಿ ಮಾತಾಡಿ, ಏ ಮಾತಾಡಿ.
ಫಿಲಮ್ ಮಾತ್ರ ಸಖತ್ತಿದೆ ಅಕ್ಕ.
ಹಾಂ
ಆದರೆ ಸಿಟಿ ಜನ ಒಂದು ಸ್ವಲ್ಪ ಎಚ್ಚರಿಸ್ಕೋಬೇಕು. ರೈತರನ್ನ ಹುಡುಗನ ಮದುವೆ ಆಗ್ಬೇಕಂತೇಳಿ ಏನು ಇದು ಮಾಡ್ತಾರಲ್ಲ, ಸ್ವಲ್ಪ ಎಚ್ಚರಿಸ್ಕೋಬೇಕು.
ಹಾಂ
ರೈತ ಅಂದ್ರೆ ಅಷ್ಟು ಕೀಳಾಗಿ ನೋಡಬಾರ್ದು.
ಹಾಂ
ರೈತ ಒಂದು ದೇಶದ ಬೆನ್ನೆಲುಬು, ಹೌದಾ?
ಹ್ಞೂ.
ಅದನ್ನ ಸಿಟಿ ಜನ ಏನು ಮಾಡಬೇಕು, ಅರ್ಥ ಮಾಡ್ಕೊಳ್ಬೇಕು. ರೈತರನ್ನ ಅಷ್ಟು ಕೀಳಾಗಿ ನೋಡಕ್ಕೆ ಹೋಗ್ಬಾರ್ದು. ರೈತ ಒಂದು ದೇಶದ ಬೆನ್ನೆಲುಬು ಅಂತೇಳಿ ಇಷ್ಟಪಡ್ತೀನಿ ನಾನು. ಇಷ್ಟ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.